ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ನಿನ್ನೆ ಲಾಗ್ನ ಕಂಟಿನ್ಯೂ ಮಾಡತ್ತೀನು. ನಿನ್ನೆ ಸಾನ್ವಿದ ಎಲ್ಲ ಬರ್ತ್ಡೇ ಸೆಲೆಬ್ರೇಷನ್ ಆದ ನಂತರ ಹುಡುಗರಿಗೆಲ್ಲ ಗೇಮ್ ಆಡಿಸಿದ್ದು, ಯಾವ್ಯಾವ ಗೇಮ್ ಆಡಿಸಿದ್ದು ಮತ್ತು ಯಾರು ವಿನ್ ಆದರು ಅಂತಂದು ಈ ಲಾಗ್ ಕಂಪ್ಲೀಟ್ ನೋಡ್ರಿ. ಮತ್ತು ಫುಲ್ ವಿಡಿಯೋ ಫನ್ ಐತಿ. ಸೊ ಎಲ್ಲರೂ ಈ ವ್ಲಾಗ್ನ ಪೂರ್ತಿ ನೋಡಿ ಕಮೆಂಟ್ ಮಾಡಿ ಹೇಳ್ರಿ ವಿಡಿಯೋ ಹೆಂಗೆ ಅನಿಸಿತು ಅಂತಂದ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿರಿ.
ತೋರ್ಸನ್ ಹೊಡಿ. ಬಡಿ ಪಟ್ನ ಬಡಿ.
ಆಯ್ತು ಹುಡುಗರ ನಡೆದು ಬರೋದು ನಮ್ಗೆ ಬರೋದು.
ಅದ್ ಹೆಂಗೈತ್ ನೋಡುದ ಕೊಡುದ.
ಇಲ್ಲಿ ಬರ.
ಹಾಗೆ.
ಇಲ್ಲಿ ಬೇಡ, ಇಲ್ಲಿ ಬೇಡ, ಇಲ್ಲಿ ಬಾ.
ಏ, ಕೊಟ್ಟು ಬಿಡಕಿಗೆ.
ಇಲ್ಲಿ ಕೇಳ, ಹಂಗಲ್ಲ.
ಏ, ತೆಗಿಬೇಡ. ನಿಮಗ್ ಪುಗ್ಗ ಉಗಿಸ್ಕೊಡ್.
ನಿಲ್ಲು ನಿಲ್.
ಹಾ.
ಯಾರು ಗೆಲ್ತಾರಲ್ಲ ಅವ್ರ ಸೈಡ್.
ಎಷ್ಟು ಮಂದಿ ಅದಾರ? ಮೂರ್, ನಾಲ್ಕ, ಐದು.
ಇಬ್ಬರು ಮಂದಿಗೆ. 1, 2, 3, start.
2, 3, Start. ಯಾರ್ದ ಕೈ ಅದ ಹತ್ತದಿಲ್ಲ ನೋಡ್ಕೋತೀರಿ ಎಲ್ಲರೂ.
ಏ, ಇವ್ ಯಾರು ಈ ಕಡೆ ಹೊಂಟಾನ?
Summer out, summer out.
ಹಾ, ಈಗ
Pallavi out, Pallavi out, Niranjan win.
Out, Pallavi out.
Niranjan,
Niranjan win.
ಹಾ.
ನೀ ಈ ಕಡೆ ಬಾ.
Hello Sunny ಬಾಯ್. ಚಪ್ಪಾಳೆ ಬರ್ತಿಲ್ಲ. ಇವ್ರಿಬ್ರ ಈಗ ಇವ್ರು ದೊಡ್ಡ
ಜಸ್ಟ್ ಮಿಸ್
ಸನಿ ಸ್ಟಡಿ ಸ್ಟಡಿ ಅಂತ.
ನಿಲ್, ಏ ನಿಲ್.
ತಲೆ ಕೈ ಹಚ್ಚೋದಿಲ್ಲ, ಬಾಳ್ ಮ್ಯಾಗ ಹರಿಸ್ಬೇಡ.
ಬೇಡ ಬೇಡ ಸಾನ್ವಿ.
ಹಾ, ಈಗ ಯಾರ? ನೀನ ನೀನ.
ಈಗ ಆರುಷ್, ಏಕೆ ಆರೋಹಿ ವಿನ್.
ಏ, ಇವ್ರು ಗೆದ್ದ. 3, ಸ್ಟಾರ್ಟ್.
3, ಸ್ಟಾರ್ಟ್.
ಭಾಳ ಜೋರ್ ಹಾರ್ಸೋದು ಇಲ್ಲ, ಸಮೀಪ ಹಾರಿಸ್ಬೇಕು ಅದನ್ನ.
ಹಾ, ಯಾರು?
ಏ.
ಇಲ್ಲ ಇಲ್ಲ ಇಲ್ಲ, ನೀವು.
ನೀವು.
ಹಾ ಹಾ, ಈಗ ನೀವಿಬ್ರು.
ಹಾ, ಈಗ ನೀವಿಬ್ರು.
ಪ್ರಿಯಾ.
ಏ, ಭಾಳ ಜೋರ್ ಹಾರ್ಸೋದಿಲ್ರಿ, ಸಾವ್ಕಾಸ್.
ಹಾ, ನಿಲ್ ನಿಲ್ ನಿಲ್.
ಸಾಲಿ ಮಾತಾಡ್ತೀನಿ ಸಾಕಷ್ಟು.
ಹಾ, 1, 2, 3, ಸ್ಟಾರ್ಟ್.
ಆಕಿ ಬಿಟ್ಟು ಬಿಡ ಬಿಡ. ಸಾವಕಾಶ.
ವೆರಿ ಗುಡ್. ಹಾ, ಹಿಂಗ. ಹಾ, ಈ ಕಡೆ ಬಾ, ಈ ಕಡೆ ಬಾ.
ನಿಲ್ ಸಾವ್ಕ.
ಸಾವ್ಕಾಸ್. ಏ
ಇಟ ಇಟ ಇಟ.
ಏ, ವೆರಿ ಗುಡ್.
ಸಾವಕಾಶ ಅವ
ಏ, ಕ್ಲಾಪ್ಸ್ ಹಾಕ್ರಿ, ಎಷ್ಟು ಚಂದ ಆಡತ್ತಾರ. ಕ್ಲಾಪ್ಸ್ ಹಾಕ್ರಿ, ಕ್ಲಾಪ್ಸ್. ಏ ಏ,
ಏಯ್,
ಹಿಡೋದಿಲ್ಲ, ಚೀಟಿಂಗ್ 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 ಅದ.
ಇಲ್ಲಿ ಬಿಡ, ಹೋಗಿ ಬಿಡ.
ಓಕೆ, ಡನ್.
ನೋಡೋಣ, ಇನ್ನ ಆಡತಾನ ಯಾರು ಗೆದ್ದಿಲ್ಲ.
ಹಾ, ವೆರಿ ಗುಡ್. ಆಡು.
ಚಪ್ಪಾಳೆ.
ಚಪ್ಪಾಳೆ.
ಏಯ್ ಏಯ್, ಒನ್ ಸೆಕೆಂಡ್, ಒನ್ ಸೆಕೆಂಡ್.
ಹಾ ಹಾ.
ಏಯ್,
ಏ ಹಾ, ಔಟ್ ಔಟ್.
ಅವ ಹೊಡಿಯೋದು ಹಿಡಿದು ಆಡವ.
Rishi win.
ಈ ಕಡೆ ಬಾ ನೀನು.
ಯಾರ್ಯಾರಾದ್ರೂ ಈಗ ರಿಷಿ, ಈಕಿ, ಇವ.
ನಿಲ್ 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 ನಿಲ್. ಸ್ಟಾರ್ಟ್.
ಹಾ, ಆತ್, ಈಕಿ ಔಟ್. ಇನ್ ರಿಷಿ ಮತ್ತ ನೀನ ಬರೋ.
2, 3, ಸ್ಟಾರ್ಟ್.
ಬಾಳ ಮ್ಯಾಗ ಹರಿಸ್ಬೇಡ.
ಸಾವಕಾಶ ಈತ ಹಾಸ್ರಿ.
ಅವಕಾಶ ಕೊಡ್ರಿ.
ತಡ್ರಿ ತಡ್ರಿ.
ಬೇರೆ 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 ಕೊಡೋಣ್ರಿ ಮತ್ತೆ ಆಟ.
ಇಲ್ಲ ಇಲ್ಲ.
ಕೈ ಟಚ್ ಮಾಡೋದಿಲ್ಲ, ಗಾಡಿ ಹಿಡಿಯೋದಿಲ್ಲ.
ಏ, ಕೈ ಹಿಂದ್ ಕಟ್ಟೋ, ನಿನ್ ಕೈ ಹಿಂದ್ ಕಟ್ಟೋ.
ಕೈ ಹಿಡ್ಕಟ್ಟು.
ಏ ರಿಷ, ಸ್ಲೋ. ಏ ಓ ದೊಡ್ಡ ದೊಡ್ಡ.
ರಿಷಿ ಔಟ್. ರಿಷಿ ಆತ ನೀ ಬರ. First second?
ಆಡಪ್ಪ.
ನೀವು ಕೊಂಡ್ರಲ್ಲಿ.
ಹಾ, 1 2 3
ಹಾ.
3 ಸ್ಟಾರ್ಟ್.
ಸ್ಟಾರ್ಟ್.
ರಿಷಾ ಸರಿಲ್ಲ, ರಿಷಿ ಸರಿ.
ಏ ಕೈ, ಏ, ಕೈ ಹಿಂದ್ ಕಟ್ರಿ, ಕೈ ಹಿಂದ್ ಕಟ್ರಿ.
ನೋಡ, ಬಾಯಿ ಹಿಡಿತಾನೆ. ಕೈ ಕೈ ಹಿಂದ್ ಕಾಕ.
ನಿರಂಜನ್.
ಆರುಷ್ ಔಟ್.
ಆ ಆ
ಐತಿ. ಹಾ, ಔಟ್.
ಇವ
ಇರ್ಲಿ ಇರ್ಲಿ.
ನಿರಂಜನ್ ವಿನ್.
ನಿರಂಜನ್.
ನಿರಂಜನ್ ಫಸ್ಟ್, ನೀ ಸೆಕೆಂಡ್.
ಬರ್ರಿ.
ಇಲ್ಲಿ.
ಯವ್ವ ಬಾಯ್.
ಇಲ್ರಿ, ನಾ ಈಗ ಕುಂದಲ್ಲ ಕೊಂಡ್ರ.
ಅಲ್ಲಿ
ಏ ಸಮರ, ಇಲ್ಲಿ ಬೈ.
ಒಂದೊಂದೇನು ಎರಡು ಇದಾವ.
ರಿಷಾ, ನಡಕ್ ಬರ್ಬೇಡ ರಿಷಿ.
ಯಾವಿಸ್ ನಿಲ್ಸಾಡ್ಬೇಕನ್ನ ಇದನ್ನ.
ಬೇಡ, ಇಲ್ಲ, ಒಂದ್ ಸ್ವಲ್ಪ ಕಡೆ ಸರ್.
ಫಸ್ಟ್ ಟ್ರಯಲ್.
ಏ ಹಾ.
ಈಗ ಸ್ಟಾರ್ಟ್ ಮಾಡ್ಬಿಡೋಣ ಬಿಡೋಣ.
ತೆಗಿ.
ಇಲ್ಲ, ಕೈ ಇಟ್ಕೊಬೇಡ. ಗೋ ಗೋ. ಇಟ್ಕೊಂಡ್ರಿ, ಹಿಂದ್ ಕೈ ಕಟ್ರಿ.
ಸಾನ್ವಿ.
ಔಟ್. ಯಾಕೆ? ಹಾ, ಪಲ್ಲವಿ ಔಟ್. ಸಮರ್ ಕ್ಲೋಸ್ ಸಮರ್ ಈಕೆ ಔಟ್. ಇವ್ರಿಬ್ರು ಅವನೊಳ ಶಾನೆ.
ಶಾನ್ಯಾಗ ಗೆಲ್ತಾನವ.
ಅವನ ಹೆಸರೇನ?
ನಿರಂಜನ್. ಏ.
ಹಾ, ನಿರಂಜನ್.
ನೆಲ್ ನೆಲ್ ನೆಲ್.
ಯಾಕೆ ತಗೊಂಡಿ? ಅದ್ ಬಾಯ ಹಾಕೋಬೇಕು.
ಇಲ್ಲ, ಅಲ್ಲಿಂದ ಮತ್ತೆ ಕಂಟಿನ್ಯೂ ಮಾಡ.
ಕಂಟಿನ್ಯೂ ಮಾಡಿ, ಅದು ಬಾಯ ಹಾಕೋಬೇಕು.
ನೀ ಗೆದ್ದಿಲ್ಲ, ಬಾಯಾಗ ಹಾಕೊಂಡ್ ಅಂತಾರ ಗೆದ್ದ.
ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್. ಯಾ ಓ.
ಏ, ನೀವು ವಿನ್ನರ್.
ಯಾರ ನೆಕ್ಸ್ಟ್?
ಇಲ್ಲ ಸರ್, ಈ ಕಡೆ ಸರ್.
ತಿಂತಾರ ಅದನ್ನ, ಈಜಿ ಐತಿದು.
ಏ, ಇಲ್ಲ, ಇಲ್ಲ. ಒಂದ್ಸರಿ ಸ್ವಲ್ಪ ಸ್ವಲ್ಪ. ಏ, ಹಿಂದೆ ಕೈ ಕಟ್ಟು.
ಏ.
<laughs>
ಸಾವ್ಕಾಸ್. ಏ, ತೆಳಗ್ ಬಿದ್ದಿದ್ರೆ ತಗೊಂಡಿನ್ರಿ, ತಗೊಂಡ್. ಏ ಏ ಆರು.
ಹಾ, ಇನ್ನ.
ಯಾರು? ಇನ್ನೊಂದು ಪೆನ್ ತೊಗೊಂಡ್.
ಆಮೇಲೆ ಕೊಡ್ತೀನಿ. ಫಸ್ಟ್ ಯಾರಿಗೆ?
First ಅವ್ನು.
First prize goes to
Pen pen.
Niranjan.
Niranjan Hari.
ಇವ
ಖುಷಿ ಆಯ್ತಿಲ್ರ ನಿಮ್ಗೆ?
ಏ, ಈಗ ಅಡ್ಡಾಗ.
ಈಗ ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಮುಗೀತು. ಹುಡುಗರು ಎಲ್ಲರೂ ಕೇಕು, ವಡಾಪಾವೆಲ್ಲ ತಿಂದ ಮನೆಗೆ ಹೋದರು. ಮತ್ತು ಗೇಮನ್ನು ಆಡ್ರು. ಎಲ್ಲ ಗೇಮ್ದಾಗ ಭಾಳ ಫನ್ ಇತ್ತು. ಎಲ್ಲ ಮನೆ ಮಂದಿ, ಹುಡುಗರು ಎಲ್ಲರೂ ಎಂಜಾಯ್ ಮಾಡ್ರು. ಸೊ ಲೇಟ್ ಆಗಿತ್ತು, 8:30 9 ಗಂಟೆ ಆಯಿತು. ಹಾಗಾಗಿ ಎಲ್ಲ ಹುಡುಗರು ಮನೆಗೆ ಕಳಿಸಿ ಆದ ನಂತರ ನಾವು ಎಲ್ಲರೂ ಮಿಸಳ್ ತಂದಿದ್ದು ನಮಗೆಲ್ಲರಿಗೂ. ಹಾಗಾಗಿ ಈಗ ಎಲ್ಲರೂ ಕೂಡಿ ಮಿಸಳ್ ತಿನ್ನಾತಿದ್ದು. ನಮಗೆಲ್ಲರಿಗೂ ಆಲ್ರೆಡಿ ಲಾಸ್ಟ್ ವಿಡಿಯೋದಾಗ ಒಂದು ವಿಡಿಯೋದಾಗ ಹೇಳಿದೆನು, ನಮ್ಮ ಊರ್ನ್ಯಾಗ ಸಂಕೇಶ್ವರದಾಗ ಮಿಸಳ್ ಅಂದ್ರೆ ಭಾಳ ಫೇಮಸ್ ಐತಿ ಅಂತಂದು. ಸೊ ಅದು ಮಿಸಳನ್ನು ರೇಣುಕಾ ಸ್ಪೆಷಲ ಮಿಸಳ ಪಾವನ ತೊಗೊಂಬಂದಿದ್ದು ಎಲ್ಲರೂ. ಮತ್ತು ಈಗ ಎಲ್ಲರೂ ಕೂಡಿ ತಿನ್ನಾತಿದ್ದು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮ್ಗೆಲ್ಲರಿಗೂ ಈ ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.